ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಅಂತೂ ಇಂತೂ ಮೈಲಾರ್ಡ್ಗೆ ಬಿಸಿ ತಟ್ಟಿದೆ. ಎಲ್ಲಿ ತಟ್ಟಬೇಕೋ ಅಲ್ಲಿ ಸರಿಯಾಗಿ ತಟ್ಟಿದೆ. ನಿನ್ನೆ ತಾನೇ ನಮ್ಮ ಸಂಚಿಕೆಯಲ್ಲಿ ಒಂದು ಮಾತನ್ನು ಹೇಳಿದ್ದೆ. ರಾಕೇಶ್ ದಲಾಲ್ ಎನ್ನುವಂಥ ವ್ಯಕ್ತಿ ಒಂದು ಸಾರ್ವಜನಿಕ ಹಿತಾಸಕ್ತಿಯ ಮೊಕದ್ದಮೆಯನ್ನು ದಾಖಲು ಮಾಡಿದರು ಸುಪ್ರೀಂ ಕೋರ್ಟ್ನಲ್ಲಿ. ಆ ಪ್ರಕರಣ ಆನರೇಬಲ್ ಚೀಫ್ ಜಸ್ಟಿಸು BR Gavai ಅವರ ಪೀಠಕ್ಕೆ ಬಂದಿತ್ತು. ಭೂಷಣ್ ರಾಮಕೃಷ್ಣ ಗವಾಯಿ ಮುಖ್ಯ ನ್ಯಾಯಾಧೀಶರು, ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾ. ಪಾಪ ಆ ವ್ಯಕ್ತಿ ಒಬ್ಬ ದೈವ ಭಕ್ತ, ತನ್ನ ಧರ್ಮದ ತನ್ನ ಯಾವುದು ಆದ್ಯ ದೇವತೆ ಆಗಿದೆಯೋ ಅದಕ್ಕೆ ಸಲ್ಲಬೇಕಾದ ಗೌರವ ಸಲ್ಲಲಿ ಅನ್ನುವಂಥ ಕಾರಣಕ್ಕೋಸ್ಕರ ಭಗ್ನಗೊಂಡಂಥ ಮೂರ್ತಿಗೆ ಜೀರ್ಣೋದ್ಧಾರ ಆಗಲಿ ಅನ್ನುವಂಥ ದೃಷ್ಟಿಯಲ್ಲಿ ಸಾರ್ವಜನಿಕ ಹಿತಾಸಕ್ತಿಯ ಮೊಕದ್ದಮೆಯನ್ನು ದಾಖಲು ಮಾಡಿರ್ತಾರೆ. ನಿಮ್ಮ ವಿಷ್ಣುವನ್ನೇ ಕೇಳ್ಕೋ, ನೀನು ಪರಂಭಕ್ತ ಆಗಿದ್ದರೆ ನಿಮ್ಮ ದೇವರೇ ಬಂದು ಸರಿ ಮಾಡಿಕೊಳ್ಳಿ ಅನ್ನುವಂಥ ಮಾತನ್ನು ಚೀಫ್ ಜಸ್ಟಿಸ್ ಹೇಳಿರ್ತಾರೆ ಪೀಠದಲ್ಲಿ ಕೂತ್ಕೊಂಡು. ಅಷ್ಟೇ ಅಲ್ಲ, ಇದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅಲ್ಲ, ಇದು ಪಬ್ಲಿಸಿಟಿ ಇಂಟ್ರೆಸ್ಟ್ ಲಿಟಿಗೇಷನ್ ಇದು ಅಂತ ಬಾಯಿಗೆ ಬಂದಾಗ ಬೈದಿರ್ತಾರೆ. ಅದು ವ್ಯಾಪಕವಾಗಿ ವಿವಾದಕ್ಕೆ ಕಾರಣ ಆಗತ್ತೆ. ಎಲ್ಲ ಚಾನಲ್ಗಳಲ್ಲೂ ಇದ್ರ ಕುರಿತು ಚರ್ಚೆ ಶುರುವಾಗತ್ತೆ. ಅಷ್ಟೇ ಅಲ್ಲ, ಮೈಲಾರ್ಡ್ನ ಬುಡಕ್ಕೆ ಬರಲಿಕ್ಕೆ ಶುರುವಾಗತ್ತೆ. ಹೆಂಗೆ ಅಂದರೆ, ಇವರ ಅಪಾಯಿಂಟ್ಮೆಂಟ್ ಹೆಂಗಾಯಿತು, ಇವರ ತಂದೆ ಏನು ಮಾಡ್ತಾಯಿದ್ರು, ಇವರು ಮುಂಚೆ ಬಾಂಬೆ ಹೈಕೋರ್ಟ್ನಲ್ಲಿ ಯಾವ ಸ್ಥಾನಮಾನದಲ್ಲಿದ್ದರು, ಅಲ್ಲಿಂದ ಸುಪ್ರೀಂ ಕೋರ್ಟಿಗೆ ಹೇಗೆ ಇವರು ಬಡ್ತಿಯನ್ನು ಪಡೆದು ಬಂದರು, ಎಲ್ಲ ಕುರಿತು ರಿಪಬ್ಲಿಕ್ ಟಿವಿಯಿಂದ ಹಿಡಿದು ಎಲ್ಲ ಇಂಗ್ಲೀಷ್ ಚಾನಲ್ಲು, ಹಿಂದಿ ಚಾನಲ್ನಲ್ಲಿ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಜಾತಕವನ್ನು ಜಾಲಾಡುವ ಕೆಲಸ ಪ್ರಾರಂಭ ಆಗತ್ತೆ. ಅಷ್ಟೇ ಅಲ್ಲ, ಇವರ ಪೀಠದಲ್ಲಿ ಈ ಹಿಂದೆ ಯಾವ ಯಾವ ಮೊಕದ್ದಮೆಗಳು ಬಂದಿದ್ದವು, ಅದಕ್ಕೆ ಯಾವ ರೀತಿಯ ತೀರ್ಪನ್ನು ಇವರು ಕೊಟ್ಟಿದ್ರು, ಅದು ಕೂಡ ಚರ್ಚೆ ಆಗಿಬಿಡುತ್ತೆ. ನೋಡಿ, ಭಾರತ ದೇಶದಲ್ಲಿ ನ್ಯಾಯಾಂಗ ವ್ಯವಸ್ಥೆ ಮತ್ತು ಸೈನ್ಯ ಎರಡರ ಬಗ್ಗೆ ಜನರಿಗೆ ಅಪಾರವಾದಂಥ ನಂಬಿಕೆ ಮತ್ತು ಅಪಾರವಾದಂಥ ಗೌರವ. ಅದಕ್ಕೆ ತಕ್ಕ ಹಾಗೆ ಈ ಎರಡೂ ಫ್ರೆಟರ್ನಿಟಿಗಳು ನಡ್ಕೊಳ್ಳೇಬೇಕಾದದ್ದು ಅನಿವಾರ್ಯ. ಯಾರು ನಮ್ಮನ್ನು ಅತಿಯಾಗಿ ನಂಬಿರ್ತಾರೋ ಆವಾಗ ಹೆಚ್ಚು ನಾವು ಸೂಕ್ಷ್ಮವಾಗಿ ಪರಿಸ್ಥಿತಿಯನ್ನು ನಿಭಾಯಿಸಬೇಕಾದ ಅನಿವಾರ್ಯತೆ ಇರುತ್ತೆ. ಏಕೆಂದರೆ ನಂಬಿಕೆಗೆ ಚ್ಯುತಿ ಆಗಬಾರದು ಅನ್ನೋದು ಭಾರತೀಯ ಸಂಸ್ಕೃತಿ. ಕೋರ್ಟ್ ಬಗ್ಗೆ ನಮ್ಮ ದೇಶದಲ್ಲಿ ಪಾಮರನಿಂದ ಹಿಡಿದು ಪಂಡಿತನವರೆಗೂ, ಬಡವನಿಂದ ಹಿಡಿದು ಬಲ್ಲಿದನವರೆಗೂ ಎಲ್ಲರಿಗೂ ಅಪಾರವಾದಂಥ ನಂಬಿಕೆ. ಆದರೆ ಇತ್ತೀಚಿನ ಕಾಲಘಟ್ಟದಲ್ಲಿ ನಡೀತಾ ಇರುವಂಥ ಬೆಳವಣಿಗೆಗಳು, ಇತ್ತೀಚಿನ ದಿನಮಾನಗಳಲ್ಲಿ ನಮ್ಮ ಮೈಲಾರ್ಡ್ಗಳು ತೆಗೆದುಕೊಳ್ತಾ ಇರುವಂಥ ಧೋರಣೆಗಳು, ಅವರ ವ್ಯಾಖ್ಯಾನಗಳು, ಅವರ ತೀರ್ಪುಗಳು ಎಲ್ಲವೂ ಕೂಡ ಚರ್ಚೆಗೆ ಗ್ರಾಸ ಆಗ್ತಾ ಇದ್ದಾವೆ. ಜನರು ಒಂದು ರೀತಿಯಲ್ಲಿ ಹತಾಶೆಗೆ ಒಳಗಾಗಿದ್ದಾರೆ. ಏನು ಈ ರೀತಿಯಾಗಿದೆ, ಇನ್ಯಾರ ಹತ್ರ ಹೋಗೋಣ ನಾವು? ರಾಜಕಾರಣಿ ಏನಾದರೂ ನಮ್ಮ ವಿರುದ್ಧ ಷಡ್ಯಂತ್ರ ಮಾಡಿದರೆ ರಾಜಕಾರಣಿಗಳು ಕೋರ್ಟ್ಗೆ ಹೋಗ್ತಿದ್ವಿ. ಕಾರ್ಯಾಂಗ ಸರಿಯಾಗಿ ನಿಭಾಯಿಸದೆ ಹೋದರೆ ಅದ್ರ ಬಗ್ಗೆ ನಾವು ನ್ಯಾಯಾಲಯದಲ್ಲಿ ಮೊಕದ್ದಮೆ ಹೂಡ್ತಾ ಇದ್ವಿ. ಎಲ್ಲದಕ್ಕೂ ಮೈಲಾರ್ಡ್ಗಳು ಅಂತ ಹೋಗ್ತಾ ಇದ್ದ ಸಂದರ್ಭದಲ್ಲಿ ಅವರೇ ಈ ರೀತಿಯಾದಂಥ ಧೋರಣೆಯನ್ನು ಹೊಂದಿಬಿಟ್ರೆ ನಾವು ಇನ್ನು ಯಾರ ಹತ್ರ ಹೋಗಬೇಕು ಅನ್ನುವಂಥ ಭಾಳ ದೊಡ್ಡದಾದಂಥ ಅಸಹಾಯಕತೆ ಈ ದೇಶದಲ್ಲಿ ಮನೆ ಮಾಡಿತ್ತು. ಜೊತೆಗೆ ಇವರ ನಡತೆ ಕೂಡ ಚರ್ಚೆಗೆ ಗ್ರಾಸ ಆಯಿತು. BR Gavai ಅವರ ವಿಚಾರದಲ್ಲಿ ಅದೇ ಆಯಿತು. ನಿಮ್ಮ ವಿಷ್ಣುವನ್ನೇ ಹೋಗಿ ಕೇಳ್ಕೊಂಬ, ನೀನು ಅವರ ಪರಮ ಭಕ್ತ ಅಲ್ವಾ, ಅವ್ರಿಗೆ ತನ್ನ ತಲೆಯನ್ನು ಸರಿ ಮಾಡ್ಕೊ ಅಂದರೆ ಅದರ ಮೇಲಿನ ಶಿರಚ್ಛೇದ ಮಾಡಲಾಗಿದೆ ವಿಗ್ರಹದ್ದು, ಭಗ್ನಗೊಂಡಂಥ ವಿಗ್ರಹ. ಅದ್ರ ಬಗ್ಗೆ ಈಗಾಗಲೇ ಹೇಳಿದ್ದೀನಿ, ಮತ್ತೆ ಅದರ ಚರ್ಚೆ ಬೇಕಾಗಿಲ್ಲ. ಹಾಗೆ ಹೇಳಿದ ಮೇಲೆ ಇವರು ಹೇಳಿದ್ದು ಎಷ್ಟಕ್ಕೆ ಮಟ್ಟಿಗೆ ಸರಿ ಅನ್ನುವ ಬಗ್ಗೆ ಚರ್ಚೆ ಆಗಿದ್ದು ಸ್ವತಃ ಗವಾಯಿ ಅವರಿಗೆ ಗೊತ್ತಾಗಿದೆ. ನಿನ್ನೆ ಕೋರ್ಟ್ನಲ್ಲಿ ಪೀಠದಲ್ಲಿ BR Gavai ಅವರು ಹೇಳ್ತಾರೆ, ನನ್ನ ಮಾತನ್ನು ತಿರುಚಲಾಗಿದೆ, ನನಗೆ ಎಲ್ಲ ಧರ್ಮಗಳ ಬಗ್ಗೆ ಗೌರವ ಇದೆ, ನಾನು ಯಾವುದೇ ಒಂದು ಧರ್ಮವನ್ನು ಅವಹೇಳನ ಮಾಡಬೇಕು ಅಂತ ಆ ರೀತಿ ಮಾತಾಡಿದ್ದಲ್ಲ ಅಂತ ತಿಪ್ಪೆ ಸಾರಿಸುವ ಕೆಲಸವನ್ನು ಮಾಡ್ತಾರೆ. ನನಗೆ ಬೇಜಾರಾಗಿದ್ದೇನು ಗೊತ್ತಾ, ಅವರು ಆ ರೀತಿ ಮಾತಾಡಿದಾಗ ಎದುರಿಗಿದ್ದ ವಕೀಲರು ಏನು ಹೇಳ್ಬೇಕು ಸ್ವಾಮಿ, ಆಗ ಹೌದು ಸ್ವಾಮಿ, ನೀವು ಆ ರೀತಿ ಮಾತಾಡಬಾರ್ದಾಗಿತ್ತು, ಒಂದು ಧರ್ಮಕ್ಕೆ ಅವಮಾನ ಆಗಿದೆ, ಒಂದು ಧರ್ಮಕ್ಕೆ ಧರ್ಮದ ಜನರಿಗೆ ನೋವು ಉಂಟಾಗತ್ತೆ, ಇದರಿಂದ ನೀವು ಪೀಠದಲ್ಲಿ ಕುಳಿತದ್ರಿಂದ ಈ ರೀತಿಯ ಮಾತುಗಳನ್ನು ಇನ್ನು ಮುಂದೆ ಆಡಬೇಡಿ, ಒಂದು ಸಲ ಕ್ಷಮೆ ಕೇಳಿಬಿಡಿ, ದೇಶಕ್ಕೆ ಕ್ಷಮೆ ಕೇಳಿ, ಹಿಂದೂಗಳಿಗೆ ಕ್ಷಮೆಯನ್ನು ಕೇಳಿಬಿಡಿ, ಏಕೆಂದರೆ ಇದು ಘಾಸಿಗೊಳಿಸುವಂಥ ಹೇಳಿಕೆ ನಿಮ್ಮದು, ದಯವಿಟ್ಟು ಈ ರೀತಿ ಮಾತುಗಳನ್ನ ಆಡಬೇಡಿ ಅಂತ ಯಾರಾದರೂ ಹೇಳಬೇಕು. ಆದರೆ ದುರಂತ ನೋಡಿ, ನಮ್ಮ ವಕೀಲರು ಯಾವ ರೀತಿ ಮೈಗೆ ಎಣ್ಣೆ ಹಚ್ಕೊಂಡು ಬಂದಿರ್ತಾರೆ ಅಂತಂದರೆ ಸಾಧ್ಯ ಆದಷ್ಟು ಬಕೆಟ್ ಹಿಡಿಯೋ ಕೆಲಸ ಮಾಡ್ತಾರೆ. ತುಷಾರ್ ಮೆಹ್ತಾ ಸಾಲಿಸಿಟರ್ ಜನರಲ್, ಪ್ರತಿ ಬಾರಿ ಸರ್ಕಾರದ ಪರವಾಗಿ ಆರ್ಗ್ಯುಮೆಂಟ್ಗೆ ನಿಲ್ಲುವಂಥ ಮನುಷ್ಯ. ಅವ್ರು ಹೇಳ್ತಾರೆ, ಹೌದೌದು ನಿಮ್ಮ ಮಾತನ್ನು ತಿರುಚಲಾಗಿದೆ, ಅನಗತ್ಯವಾಗಿ ಇದನ್ನು ದೊಡ್ಡ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ವಿವಾದವನ್ನಾಗಿ ಬಿಂಬಿಸಲಾಗಿದೆ ಅಂತ ತುಷಾರ್ ಮೆಹ್ತಾ ಹೇಳ್ತಾರೆ. ಯಾವ ತುಷಾರ್ ಮೆಹ್ತಾ ಬಗ್ಗೆ ನನಗೆ ಇನ್ನಿಲ್ಲದ ಹಾಗೆ ಗೌರವ ಇತ್ತು. ವಕೀಲರು ಜಡ್ಜ್ಗಳಿಗೆ ಈ ರೀತಿ ಬಕೆಟ್ ಹಿಡಿತಾರೆ, ಅದು ಈ ರೀತಿಯ ವ್ಯಕ್ತಿ ಬಕೆಟ್ ಹಿಡಿತಾರೆ ಅನ್ನೋ ಬಗ್ಗೆ ನನಗೆ ಸ್ವಲ್ಪವೂ ಅನುಮಾನ ಕೂಡ ಇರಲಿಲ್ಲ, ಹಿಂಗೆ ಮಾಡಬಹುದು ಇವರು ಅಂತ. ಅದಾದ ಕಪಿಲ್ ಸಿಬಲ್ ಬರ್ತಾರೆ, ನೋಡಿ ನೀವೇನು ಹೇಳಿದ್ರಿ, ಏನು ತಪ್ಪೇ ಹೇಳಿಲ್ಲ, ನೀವು ಹೇಳಿದ್ರಲ್ಲಿ ಏನು ತಪ್ಪಿದೆ, ಯಾವುದು ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಮಾಡಬೇಕು, ಆ ಕೆಲಸದ ಬಗ್ಗೆ ಕೋರ್ಟಿಗೆ ಬಂದು ನಿಂತ್ರೆ ಹೇಗೆ ಅಂತ ಆತ ಅದ್ರ ಬಗ್ಗೆ ವ್ಯಾಖ್ಯಾನ ಕೊಡ್ಲಿಕ್ಕೆ ಶುರು ಮಾಡ್ತಾರೆ. ಅಂದರೆ ನೀವು ಹಿಂದೂ ಧರ್ಮಕ್ಕೆ, ಹಿಂದೂ ದೇಗುಲಕ್ಕೆ, ವಿಷ್ಣು ದೇವರಿಗೆ ಮಾಡಿರುವಂಥ ಅವಮಾನ ಸರಿಯಾದದ್ದು, ಸಮರ್ಥಕವಾದದ್ದು, ಸಮರ್ಥನೀಯವಾದದ್ದು, ನೀವೇನೂ ತಪ್ಪು ಮಾಡಿಲ್ಲ, ಅನಗತ್ಯವಾಗಿ ನಿಮ್ಮನ್ನು ಎಳೆಯಲಾಗಿದೆ ಅನ್ನುವ ರೀತಿಯಲ್ಲಿ ಕೋರ್ಟಿನಲ್ಲಿ ಬಿಂಬಿಸುವ ಪ್ರಯತ್ನ ನಡೀತದೆ.
ಎಷ್ಟು ಬೇಜಾರಾಯಿತು ನನಗೆ ಅಂದರೆ, ಇವರೆಲ್ಲ ಯಾಕೆ ಒಂದು ವ್ಯಕ್ತಿತ್ವವನ್ನೇ ಇಟ್ಕೊಳ್ಳಾರ್ದೆ, ಸ್ವಾಭಿಮಾನವನ್ನೇ ಇಟ್ಕೊಳ್ಳಾರ್ದೆ, ಕೇವಲ ದುಡ್ಡಿಗಾಗಿ, ಕೇವಲ ವೃತ್ತಿಗಾಗಿ ಏನು ಬೇಕಾದರೂ ಮಾಡಲಿಕ್ಕೆ ಸಜ್ಜರಾಗುವಂಥ ಜನ ಇದ್ದಾರಲ್ಲ, ಇಂಥ ಜನರ ಮಧ್ಯೆ ನಾವೆಲ್ಲ ಹೇಗೆ ನ್ಯಾಯಕ್ಕಾಗಿ ಹೋರಾಟ ಮಾಡೋದು ಅಂತ ಒಂದು ಕ್ಷಣ ಅಸಹಾಯಕತೆ ನನ್ನಲ್ಲಿ ಮನೆ ಮಾಡಿತು. ನನಗೆ ಒಂದು ಪ್ರಕರಣ ಇದಕ್ಕಿಂತ ಭಾಳ ಬೇಸರ ಆಗಿದ್ದನ್ನು ಇವತ್ತು ಹೇಳ್ಬಿಡ್ತೇನೆ. ಕೇರಳದಲ್ಲಿ ನಡೆದಂಥ ಘಟನೆ ಇದು. ನಮ್ಮಲ್ಲಿ ಯಾವುದೇ ಅಪ್ರಾಪ್ತ ಬಾಲಿಕೆಯ ಮೇಲೆ ಸಣ್ಣ ಮಟ್ಟದ ಲೈಂಗಿಕ ಕಿರುಕುಳ ಆದರೂ ಕೂಡ ಆತ ಹೊರಗೆ ಬರಲಾರ್ದ ಹಾಗೆ ಜೈಲಿಗೆ ಹಾಕಿ ಅವ್ರನ್ನ ಉಜ್ಜಿ ಹಣ್ಣುಗಾಯಿ ನೀರುಗಾಯಿ ಮಾಡಿಬಿಡ್ತೀವಿ. ಚಿತ್ರದುರ್ಗದ ಬೃಹನ್ಮಠ ನಮ್ಮ ಕಣ್ಣೆದುರಿಗೆ ಸಾಕ್ಷಿ ಇದೆ ಏನಾಗತ್ತೆ ಅನ್ನೋದಕ್ಕೆ. ಆದರೆ ಒಬ್ಬ ರೋಮನ್ ಕ್ಯಾಥೋಲಿಕ್ ಫಾದರು ಆತ ನಿರಂತರವಾಗಿ ಒಬ್ಬ ಅಪ್ರಾಪ್ತ ಬಾಲಕಿಯ ಮೇಲೆ ವರ್ಷಗಟ್ಟಲೆ ಅತ್ಯಾಚಾರ ಮಾಡ್ತಾನೆ. ಒಂದು ದಿವಸ ಅಲ್ಲ, ಎರಡು ದಿವಸ ಅತ್ಯಾಚಾರ ಮಾಡ್ತಾನೆ. ಅದು ಕೋರ್ಟ್ಗೆ ಹೋಗುತ್ತೆ. ಕೋರ್ಟ್ಗೆ ಹೋದ್ಮೇಲೆ ಲೋವರ್ ಕೋರ್ಟಲ್ಲಿ ಆತನಿಗೆ ಜೀವಾವಧಿ ಶಿಕ್ಷೆ ಆಗುತ್ತೆ. ಆ ಫಾದರ್ ಹೆಸರು, ಕೇರಳದ ಫಾದರ್ ಹೆಸರು ಫಾದರ್ ಎಡ್ವಿನ್ ಪಿಗಾರೆಜ್ ಅಂತ ಆತನ ಹೆಸರು. ಈ ಎಡ್ವಿನ್ ಪಿಗಾರೆಜ್ ಏನು ಮಾಡ್ತಾನೆ, ಯಾವಾಗ ಈತನಿಗೆ ಲೈಫ್ ಇಂಪ್ರಿಸನ್ಮೆಂಟ್ ಆಗತ್ತೋ ಈತ ಸುಪ್ರೀಂ ಕೋರ್ಟಿಗೆ ಮೊರೆ ಹೋಗ್ತಾನೆ. ದುರ್ದೈವ ನೋಡಿ ಹೇಗಿರುತ್ತೆ, ನಮ್ಮ ದುರ್ದೈವ ಹೆಂಗಿದೆ ಈ ದೇಶದಲ್ಲಿ ಅಂದರೆ, ಇದು ಪೀಠಕ್ಕೆ ಬರುತ್ತೆ, BR Gavai ಮತ್ತು K Vinod Chandran ಅವರ ಬೆಂಚಿಗೆ ಬರುತ್ತೆ. Again the same Chief Justice Bhushan Ramachandra Gavai ಅವರ ಬೆಂಚಿಗೆ ಬರುತ್ತೆ. ಬೆಂಚಿಗೆ ಸಹ ಬಂದ ಸಂದರ್ಭದಲ್ಲಿ ಜಡ್ಜ್ ಏನು ಮಾಡಿರ್ಬೋದು ಮೈಲಾರ್ಡ್ ಯೋಚನೆ ಮಾಡಿ. ಆತನ ಮೊಕದ್ದಮೆಯನ್ನು ಅಮಾನತುಗೊಳಿಸಲಾಗತ್ತೆ, ಆತನಿಗೆ ಜಾಮೀನು ಕೊಡಲಾಗತ್ತೆ, ಈ ಪ್ರಕರಣದ ಕುರಿತು ಲೋವರ್ ಕೋರ್ಟು ವಿಚಾರಣೆ ನಡೆಸಲಾರದ ಹಾಗೆ ನಿರ್ದೇಶನವನ್ನು ನೀಡಲಾಗತ್ತೆ. ನೀವು ಬೇಕಾದ್ರೆ ಹೋಗಿ ಬಾರ್ ಆ್ಯಂಡ್ ಬೆಂಚ್ ಅನ್ನುವಂಥ ಮ್ಯಾಗಝಿನ್ ತೆಗೆದು ನೋಡಿ, ಅಥವಾ ಯಾವುದೇ ರೀತಿಯಾದಂಥ ಗೂಗಲಲ್ಲಿ ಸರ್ಚ್ ಮಾಡಿ ಫಾದರ್ ಎಡ್ವಿನ್ ಪಿಗಾರೆಜ್ ಅಂತೇಳಿ ಹಾಕಿದರೆ ನಿಮಗೆ ಇದರ ಸಂಪೂರ್ಣ ಮಾಹಿತಿ ಬರುತ್ತೆ. ಒಬ್ಬ ವ್ಯಕ್ತಿ ಅಪ್ರಾಪ್ತ ಬಾಲಿಕೆಯ ಮೇಲೆ ಅತ್ಯಾಚಾರ ಮಾಡಿದ್ದಾನೆ, ನಿರಂತರವಾಗಿ ಅತ್ಯಾಚಾರ ಮಾಡ್ತಾ ಇದ್ದಾನೆ, ಆ ಮಗು ನ್ಯಾಯವನ್ನು ಕೇಳ್ಕೊಂಡು ಕೋರ್ಟ್ಗೆ ಹೋಗುತ್ತೆ, ಕೋರ್ಟು ಶಿಕ್ಷೆಯನ್ನು ಕೊಟ್ಟಿದೆ ಆತನಿಗೆ. ಆದರೆ ಹೈಯರ್ ಕೋರ್ಟ್ಗೆ ಹೋದ ಸಂದರ್ಭದಲ್ಲಿ, ಸುಪ್ರೀಂ ಕೋರ್ಟ್ ಹೋದಾಗ ಅಪೆಕ್ಸ್ ಕೋರ್ಟ್ ಹೇಳುತ್ತೆ, ಈತನ ಶಿಕ್ಷೆಯನ್ನು ಅಮಾನತುಗೊಳಿಸಿ ರದ್ದುಗೊಳಿಸ್ತದೆ. ಅಷ್ಟೇ ಅಲ್ಲ, ಈತನ ಬಗ್ಗೆ ಲೋವರ್ ಕೋರ್ಟಲ್ಲಿ ವಿಚಾರಣೆ ನಡೆಸಕೂಡದು ಅಂತ ನಿರ್ದೇಶನ ಮಾಡುತ್ತೆ. ಜೊತೆಗೆ ಈತನಿಗೆ ಜಾಮೀನನ್ನು ಕೊಡಲಾಗತ್ತೆ. ಈತ ಹೊರಗಡೆ ಬಂದು ಇನ್ನೇನು ಮಾಡ್ಬೋದು ಸುಮ್ಮನೆ ಆಲೋಚನೆ ಮಾಡಿ ನೋಡಿ. ಪ್ರತಿ ಚರ್ಚಿನಲ್ಲಿಯೂ ಈ ರೀತಿಯಾದಂಥ ನಿರಂತರವಾದಂಥ ಲೈಂಗಿಕ ಹಲ್ಲೆಗಳು, ಅತ್ಯಾಚಾರಗಳು ನಡೀತಾ ಇರುವಂಥ ಜಗತ್ತಿನಾದ್ಯಂತ ಇದ್ರ ಬಗ್ಗೆ ಪ್ರಕರಣಗಳಿದಾವೆ. ಒಂದು ಇದ್ರ ಮೇಲೆ ಸಿನಿಮಾನು ಮಾಡಿದರು, ಆಸ್ಕರ್ ಅವಾರ್ಡ್ ಬಂತು ಅದಕ್ಕೆ. ಹೇಗೆ ಸಣ್ಣ ಮಕ್ಕಳನ್ನು ಲೈಂಗಿಕ ಕೃತ್ಯಕ್ಕೆ ಫಾದರ್ಗಳು, ಪ್ರೀಸ್ಟ್ಗಳು ಬಳಸ್ಕೋತಾರೆ ಅನ್ನೋದೇ, ಬಿಷಪ್ಗಳು ಬಳಸ್ಕೋತಾ ಅನ್ನೋದೇ ಅದರ ಕತೆ. ಎಲ್ಲದಕ್ಕೂ ದಾಖಲಾತಿಗಳನ್ನ ಹಿಡ್ಕೊಂಡು ಮಾಡಿದಂಥ ಸಿನಿಮಾ, ಆಸ್ಕರ್ ಅವಾರ್ಡ್ ಬಂದಂಥ ಸಿನಿಮಾ ಅದು. ಈಗಲೂ ಕೂಡ ನಿಮಗೆ ಹಳೆ ಗೂಗಲಲ್ಲಿ ಸರ್ಚ್ ಮಾಡಿದರೆ ನನ್ಗಳನ್ನು ಹೇಗೆ ಫಾದರ್ಗಳು ಬಳಸ್ಕೋತಾರೆ, ಹೇಗೆ ಅವ್ರ ಮೇಲೆ ಲೈಂಗಿಕ ಶೋಷಣೆ ಆಗತ್ತೆ, ಹೇಗೆ ನಿರಂತರವಾದಂಥ ಕಿರುಕುಳ ಉಂಟಾಗ್ತಾ ಇರ್ತದೆ, ಹೇಗೆ ಈ ವಿಷಯಗಳು ಹೊರಗೆ ಬರೋದಿಲ್ಲ ಅನ್ನುವಂಥ ಸಮಗ್ರ ಮಾಹಿತಿ ಸಿಗತ್ತೆ. ಕೇರಳದಲ್ಲಿ ನಡೆದ ಘಟನೆಯಲ್ಲಿ ಇಂಥದ್ದೊಂದು ಅಮಾನವೀಯ ಕೃತ್ಯಕ್ಕೂ ಕೂಡ ಒಂದು ಬೆಂಚು ಕೇಸನ್ನು ರದ್ದು ಮಾಡಿಬಿಡುತ್ತೆ ಅಂತಂದರೆ ಇನ್ನು ನ್ಯಾಯ ಎಲ್ಲಿ ಸಿಗತ್ತೆ ಅನ್ನೋದನ್ನು ಆಲೋಚನೆ ಮಾಡಿ. ಭಾಳ ದೊಡ್ಡ ಮಟ್ಟದಲ್ಲಿ ವಿವಾದ ಆಗಿದ್ದೇನು ಬಿ ಆರ್ ಗವಾಯಿ ಅವ್ರದ್ದು ಅಂದರೆ, ಇವರು ಬಾಂಬೆ ಹೈಕೋರ್ಟಲ್ಲಿ ಜಡ್ಜ್ ಆಗಿದ್ದರು. ಇವರು ಮೂಲತಃ ದಲಿತರು. ಇವರ ತಂದೆ ಕಾಂಗ್ರೆಸ್ಸಿನ ಮುಖಂಡರಾಗಿದ್ದರು. ಬಿ ಆರ್ ಗವಾಯಿ ಅವರ ತಂದೆ, ಅವರ ಹೆಸರು RS Gavai ಅಂತೇಳಿ. ಇವರು ಬಾಂಬೆ ಹೈಕೋರ್ಟ್ನಲ್ಲಿ ಜಡ್ಜ್ ಆಗಿದ್ದರು. ಜಡ್ಜ್ ಆದ ಸಂದರ್ಭದಲ್ಲಿ ಇವರಿಗೆ ಬಡ್ತಿಯನ್ನು ಕೊಡುವಂಥ ಪ್ರಮೇಯ ಇರಲಿಲ್ಲ, ಏಕೆಂದರೆ ಇವ್ರನ್ನೂ ಸೀನಿಯಾರಿಟಿಗೆ ಬಂದಿರಲಿಲ್ಲ. ಇವರು ದಲಿತ ಎನ್ನುವಂಥ ಕಾರಣಕ್ಕೋಸ್ಕರ 3 ಜಡ್ಜ್ಗಳ ಆದ್ಯತೆಯನ್ನು ಹಿಂದಿಕ್ಕಿ, ವರಿಷ್ಠತೆಯನ್ನು ಹಿಂದಿಕ್ಕಿ ಇವರನ್ನು ಸುಪ್ರೀಂ ಕೋರ್ಟ್ನಲ್ಲಿ ಜಡ್ಜ್ ಮಾಡಲಾಯಿತು. ಸುಪ್ರೀಂ ಕೋರ್ಟಲ್ಲಿ ಜಡ್ಜ್ ಆದವರು ಈ ಹಿಂದೆ ಸಂಜೀವ್ ಖನ್ನಾ ಇದ್ದರು. ಸಂಜೀವ್ ಖನ್ನಾ ಆದ ಮೇಲೆ ಇವರಿಗೆ ಮೇ 14, 2025ಕ್ಕೆ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಅಂತ ಕೊಲೇಜಿಯಂ ಮೂಲಕ ಇವರನ್ನು ಚೀಫ್ ಜಸ್ಟಿಸ್ ಮಾಡಲಾಯಿತು. ಅತ್ಯಂತ ಕಡಿಮೆ ಅವಧಿಗೆ ಇರೋದು ಇವರು. 23 ನವೆಂಬರ್ 2025ಕ್ಕೆ, ಅಂದರೆ ಮುಂದಿನ ತಿಂಗಳು ಅಕ್ಟೋಬರು, ಅದರ ಮುಂದಿನ ತಿಂಗಳು ನವೆಂಬರ್ 23ಕ್ಕೆ ಇವರು ನಿವೃತ್ತರಾಗಲಿದ್ದಾರೆ ಜಸ್ಟಿಸ್ BR Gavai ಅವರು. ನಮಗೆ ಸಮಸ್ಯೆ ಏನಪ್ಪ ಅಂತಂದರೆ, ಈ 2 ತಿಂಗಳ ಅವಧಿಯಲ್ಲಿ ಹಿಂದೂ ಧರ್ಮದ ಬಗ್ಗೆ ಬಂದಂಥ ಪ್ರಕರಣಗಳು ಯಾವ್ಯಾವ ಹಂತದಲ್ಲಿ ಏನೇನು ಅನುಭವಿಸಬೇಕು ಅನ್ನೋದ್ರ ಬಗ್ಗೆ ಆತಂಕ ನಮ್ಮನ್ನು ಕಾಡತ್ತೆ. ನಾನು ಹೇಳೋದು, ಜಡ್ಜ್ ಆದವರು ಕೂಡ ಈ ಮಾತನ್ನು ಡಾಕ್ಟರ್ BR Ambedkar ಅವರೇ ಹೇಳಿದ್ದಾರೆ, ತಮ್ಮ ಪುಸ್ತಕದಲ್ಲಿ ಹೇಳ್ತಾರೆ. ಏನಂತಂದರೆ, ಮೇಕಿಂಗ್ ಆಫ್ ಕಾನ್ಸ್ಟಿಟ್ಯೂಷನ್ ಅಂತ ಒಂದು ಪುಸ್ತಕ, ಅದು ಭಾಳ ದೊಡ್ಡ ಪುಸ್ತಕ. ಅದರಲ್ಲಿ ಯಾವುದೇ ನ್ಯಾಯಾಧೀಶನಾದರೂ ಕೂಡ ಆತ ದೌರ್ಬಲ್ಯಗಳಿಂದ ಹೊರತಲ್ಲ, ಆತನಲ್ಲಿ ಕೂಡ ರಾಗದ್ವೇಷಗಳಿರ್ತವೆ, ಆತನಲ್ಲಿ ಕೂಡ ದೌರ್ಬಲ್ಯಗಳಿರ್ತವೆ ಅನ್ನುವಂಥ ಮಾತನ್ನು ಉಲ್ಲೇಖ ಮಾಡ್ತಾರೆ. ಹೀಗಾಗಿ ಆ ರೀತಿ ಇರುವಂಥ ಮನುಷ್ಯ ಸಹಜವಾದಂಥ ಭಾವನೆಗಳನ್ನು ಬದಿಗಿಕ್ಕಿ ಕಾನ್ಸ್ಟಿಟ್ಯೂಷನ್ನ ರಕ್ಷಣೆ ಮಾಡುವ ಕೆಲಸ ಆಗಬೇಕು ಅಂತ ಹೇಳ್ತಾರೆ. ದೇವರು ಅಂತ ತಮ್ಮನ್ನು ತಾವು ಪರಿಭಾವಿಸ್ಕೊಳ್ಳಿಕ್ಕೆ ಯಾವ ಜಡ್ಜಿಗೂ ಸಾಧ್ಯ ಆಗೋದಿಲ್ಲ. ನಾವು ಮೈಲಾರ್ಡ್ ಅಂತ ಹೇಳ್ಬಹುದು, ಮೈಲಾರ್ಡ್ ಅಂದ್ಕೊಳ್ಳಿ ಅವರು ಲಾರ್ಡ್ ಆಗಿಬಿಡೋದಿಲ್ಲ. ಅವರು ಮನುಷ್ಯ ಸಹಜವಾದಂಥ ಎಲ್ಲ ರೀತಿಯ ರಾಗದ್ವೇಷಗಳಿಂದ ಕೂಡಿದವರೇ ಆಗಿರ್ತಾರೆ. ಆದರೆ ಅದರಿಂದ ಒಂದು ಧರ್ಮಕ್ಕೆ ಅನ್ಯಾಯ ಆಗಬಾರ್ದಲ್ವ, ಆಮೇಲೆ ಒಂದು ಮಗುವಿಗೆ ಅನ್ಯಾಯ ಆಗಬಾರ್ದಲ್ವ. ಅಪ್ರಾಪ್ತ ಬಾಲಕಿಯ ಮೇಲೆ ನಿರಂತರವಾದ ಲೈಂಗಿಕ ಕಿರುಕುಳ, ಅತ್ಯಾಚಾರ ಮಾಡಿದ ವ್ಯಕ್ತಿಗೆ ನಿಷ್ಕಾರಣವಾಗಿ ಆತನ ಕೇಸನ್ನು ಅಮಾನತಿನಲ್ಲಿಡೋದು, ಆತನಿಗೆ ಜಾಮೀನು ಕೊಟ್ಟು ಹೊರಗಡೆ ಬಿಟ್ಟರೆ ಇನ್ನೆಷ್ಟು ಜನರ ಮೇಲೆ ಆತ ಅತ್ಯಾಚಾರ ಮಾಡಬಹುದು ಈ ಫಾದರ್ ಎಡ್ವಿನ್ ಪಿಗಾರೆಸ್ ಅನ್ನೋದನ್ನು ಆಲೋಚನೆ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.